Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ಕು ಗುರುವಿನ ಗೋಚಾರ. ಗುರು ಮೂವ್ ಆಗ್ತಾ ಇದ್ದಾನೆ ಫ್ರಾಮ್ ಮಿಥುನ ರಾಶಿ. ಇಲ್ಲಿವರೆಗೂ ಮಿಥುನ ರಾಶಿಯಲ್ಲಿದ್ದ, ಈಗ ನೆಕ್ಸ್ಟ್ ಕರ್ಕ ರಾಶಿಗೆ ಹೋಗಿದ್ದಾನೆ. ಕರ್ಕ ರಾಶಿಯಲ್ಲಿ ಕೆಲವು ತಿಂಗಳುಗಳ ಅಲ್ಲಿ ಇದ್ಕೊಂಡು ತದನಂತರ ಮತ್ತೆ ಮಿಥುನಕ್ಕೆ ಬಂದು ಮತ್ತೆ ಕರ್ಕ ರಾಶಿಗೆ ಹೋಗ್ತಾನೆ. ಇದು ರೆಟ್ರೋಗ್ರೇಡ್ ಆಗಿ ಮತ್ತು ಸ್ಟ್ರೇಟ್ ಮೋಷನ್ ಅಂತಾರೆ. ನಿಖರವಾದ ದಿನಾಂಕದ ಬಗ್ಗೆ ನಿಮಗೆ ಮಾಹಿತಿ ಬೇಕಂದರೆ ನೀವು ಗೂಗಲಲ್ಲಿ ಹಾಕಿ ನೋಡ್ಬೋದು. ಟ್ರಾನ್ಸಿಟ್ ಆಫ್ ಜುಪಿಟರ್ ಅಂತ ಹಾಕಿದರೆ ನಿಮಗೆ ಮಾಹಿತಿ ಬರುತ್ತೆ. ಒಟ್ಟಿನಲ್ಲಿ ಸದ್ಯಕ್ಕಂತೂ ಗುರು ಮಿಥುನದಿಂದ ಕರ್ಕ ರಾಶಿಗೆ ಹೋಗಿದ್ದಾನೆ ಮಿತ್ರ. ಕರ್ಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ. ಸಾಮಾನ್ಯವಾಗಿ ಒಂದು ನಂಬಿಕೆ ಇರ್ತದೆ, ಗುರು ಬಹಳ ಶುಭ ಗ್ರಹ, ಕರ್ಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ, ಒನ್ ಆಫ್ the best placements, ತುಂಬ ಅದ್ಭುತವಾದ ರಿಸಲ್ಟ್ಸು ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಅನ್ನೋದು. ಕೆಲವು ಸಾರಿ ಇದು ಭ್ರಮೆನೂ ಕೂಡ ಆಗ್ಬೋದು. ಕೆಲವು ಸಾರಿ ಒಂದು ಸಾಮಾನ್ಯವಾಗಿ ಹೆಂಗಿರುತ್ತೆ ಅಂದರೆ, ನಮ್ಮ ಜಾತಕ ನಾವು ಚೆಕ್ ಮಾಡ್ಕೊಳ್ಳುವಾಗ ಎಲ್ಲವೂ ಕೂಡ ಪಾಸಿಟಿವೇ ಆಗಬೇಕು, ಕೇವಲ ಪಾಸಿಟಿವೇ ನೋಡಲಿಕ್ಕೆ ಶುರು ಮಾಡ್ತೀವಿ. ಸಾಕಷ್ಟು ಕೆಲವು ನೆಗೆಟಿವ್ ಅಥವಾ average, below average levels results ಕೂಡ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಗುರು ಶುಭಗ್ರಹ ಇರ್ಬೋದು, ಗುರು ಒಂದು ಸಾತ್ವಿಕ ಗ್ರಹ ಇದ್ದರೂ ಕೂಡ ಕೆಲವು ಸಾರಿ ಬೆಸ್ಟ್ ಪ್ಲೇಸಸ್ ಇಲ್ಲ ಅಂದರೆ ವರ್ಸ್ಟ್ ರಿಸಲ್ಟ್ಸ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಅದು ನಂತರ ನಾನು ನಿಮಗೆ ಹೇಳ್ತೇನೆ. ಗುರುವಿನ ಗೋಚಾರ ಆಗ್ತಾ ಇದೆ ಅಂದ ಮಾತ್ರಕ್ಕೆ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಏನೂ ಗ್ಯಾರಂಟಿ ಇರೋದಿಲ್ಲ. ಇದು ನಂಬರ್ 1 ಪಾಯಿಂಟ್. ಅದು ಕೆಲವೊಂದು ಕ್ರೈಟೀರಿಯಾಸ್ ಮೀಟ್ ಆಗಬೇಕು. ಆ ಕ್ರೈಟೀರಿಯಾಸ್ ಮೀಟ್ ಆದಾಗ ಮಾತ್ರ ವ್ಯಕ್ತಿಗೆ ಶುಭ ಫಲಗಳು ಸಿಗ್ತವೆ. ನಂಬರ್ 1, ಗುರುವಿನ ಏನು ಪ್ಲೇಸ್ಮೆಂಟ್ ಏನಿದೆ ಲಗ್ನ ಚಾರ್ಟ್ದಲ್ಲಿ ಬಹಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರಬೇಕು. ಅಂದಾಗ ನಿಮಗೆ ರಿಸಲ್ಟ್ಸು ಚೆನ್ನಾಗಿ ಸಿಗುತ್ತೆ, ಇಲ್ಲದಿದ್ರೆ ಇಲ್ಲ. ಇದು ನಂಬರ್ 1 ಪಾಯಿಂಟ್. ಲಗ್ನ ಜಾತಕದಲ್ಲಿ ಗುರು ವೆಲ್ ಪ್ಲೇಸ್ಡ್ ಇರಬೇಕು. ವೆಲ್ ಪ್ಲೇಸ್ಡ್ ಅಂತ ಬಂದಾಗ ಒಂದು ಸ್ವಂತ ರಾಶಿ, ಧನು ರಾಶಿಯಲ್ಲಿ, ಮೀನ ರಾಶಿಯಲ್ಲಿ, ಈ ಎರಡರ ಒಳಗಡೆ ಧನು ರಾಶಿಯಲ್ಲಿ ಅತ್ಯುತ್ತಮವಾಗಿ ಶ್ರೇಷ್ಠಪ್ರದವಾಗಿ ಕೊಡ್ತಾನೆ. ಸೆಕೆಂಡ್ ಸ್ಟೇಜಲ್ಲಿ ಮೀನರಾಶಿ. ಓಕೆ, ನಂಬರ್ 1 ಧನು. ನಂಬರ್ 2 ಅಗ್ನಿತತ್ವದ ರಾಶಿಯಲ್ಲಿ ಬೆಸ್ಟ್ ರಿಸಲ್ಟ್ಸು ನೋಡ್ಲಿಕ್ಕೆ ಸಿಗ್ತದೆ. ನಂಬರ್ 1 ಧನು, ಸಿಂಹ ಮತ್ತು ಮೇಷ, ಈ ಮೂರು ಅಗ್ನಿತತ್ವದ ರಾಶಿಗಳು. ಈ ಮೂರು ಅಗ್ನಿತತ್ವದ ರಾಶಿಗಳಲ್ಲಿ ಗುರುವಿನ ಒಂದು ಪ್ರಭಾವ ತುಂಬ ಅದ್ಭುತವಾಗಿ ನೋಡ್ಲಿಕ್ಕೆ ಸಿಗ್ತದೆ. ಗುರು ರಾಹು ಮತ್ತು ಕೇತು ಜೊತೆ ಕಂಪೇರ್ ಮಾಡಿದರೆ ಕೇತುವಿನ ಜೊತೆ ಬೆಸ್ಟ್ ರಿಸಲ್ಟ್ಸ್ ನೋಡ್ಲಿಕ್ಕೆ ಸಿಗ್ತದೆ, ರಾಹುವಿನ ಜೊತೆ average or below average or bad results ನೋಡ್ಲಿಕ್ಕೆ ಸಿಗ್ತದೆ. ಗುರು ಶನಿ ಜೊತೆ ಕಂಜಂಕ್ಟ್ ಆಗಿದ್ದರೆ one of the best result. ಗುರು ಸೂರ್ಯನ ಜೊತೆ ಕಂಜಂಕ್ಟ್ ಆಗಿದ್ದರೆ ಬೆಸ್ಟ್ ರಿಸಲ್ಟ್ಸು. ಗುರು ಬುಧನ ಜೊತೆ ಕಂಜಂಕ್ಟ್ ಆಗಿದ್ದರೆ ಬೆಸ್ಟ್ ರಿಸಲ್ಟ್ಸು. ಗುರು ಮಂಗಳನ ಜೊತೆ ಕಂಜಂಕ್ಟ್ ಆಗಿದ್ದರೆ ಬೆಸ್ಟ್ ರಿಸಲ್ಟ್ಸು ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲಿ ಬೆಸ್ಟ್ ಅಂತ ಬಂದರೆ ಆಯಾ ಗ್ರಹಕ್ಕನುಗುಣವಾಗಿ, ಆಯಾ ಕ್ಯಾರೆಕ್ಟರ್ಸ್ ಅನುಗುಣವಾಗಿ ಮಾತ್ರ. ತುಂಬ ಜನರು ಬೆಸ್ಟ್ ರಿಸಲ್ಟ್ಸ್ ಅಂದರೆ ಕೋಟಿ ಕೋಟಿ ಕೋಟಿ, ದುಡ್ಡು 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 ಅಲ್ಲ. ದುಡ್ಡು ಆ್ಯಕ್ಚುಲಿ ಆಸ್ಟ್ರಾಲಜಿಯಲ್ಲಿ ಅಷ್ಟು ನಾವು ಪರಿಗಣನೆ ಮಾಡೋದಿಲ್ಲ. ಓನ್ಲಿ ಬೆಸ್ಟ್ ರಿಸಲ್ಟ್ಸ್ ಅಂದರೆ ಸುಖ, ನೆಮ್ಮದಿ, ಒಂದು ಸಾತ್ವಿಕ ಭಾವನೆ, ದೈಹಿಕ ಮತ್ತು ಮಾನಸಿಕ ಶಾಂತಿ, ಒಂದು ಏನೋ ಒಂದು ಖುಷಿ ಏನೋ ವಿಚಾರ ಇರ್ತದೆ, ಅದೆಲ್ಲವೂ ಕೂಡ ಸುಖ ಅಥವಾ ಅದ್ಭುತವಾದ ರಿಸಲ್ಟ್ಸಲ್ಲಿ ನಾವು ಪರಿಗಣನೆ ಮಾಡ್ತೀವಿ. ದುಡ್ಡು ಮಾಡೋದಿಲ್ಲ, ಇದು ಫಸ್ಟ್ ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಮತ್ತು ಗುರು first, second, fourth, fifth, seventh, ninth, 10th, 11th ಈ ಮನೆಗಳಲ್ಲಿ ಬೆಸ್ಟ್ ರಿಸಲ್ಟ್ಸು ನೋಡ್ಲಿಕ್ಕೆ ಸಿಗ್ತದೆ. ಗುರು 0 to 3 degree ಒಳಗಿದ್ದರೆ average results. Guru 25 to 30 degree ಒಳಗಿದ್ದರೆ average results. ಅದರ ಮಧ್ಯದ ಡಿಗ್ರೀಸಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಆ್ಯಕ್ಚುಲಿ ನನಗೆ ಡಿಗ್ರೀಸ್ ವಿಷಯದಲ್ಲಿ ಕೆಲವು ಸರಿ ನಂಬಿಕೆ ಬರ್ತದೆ, ಕೆಲವು ಸರಿಗೆ ನಂಬಿಕೆ ಬರೋದಿಲ್ಲ. ಯಾಕಂದರೆ ನಾನು ಪುಸ್ತಕ ನೋಡಿ ಜಾತಕವನ್ನು ನಂಬೋದಿಲ್ಲ. ಜನರು ಜಾತಕ ತೆಗೆದುಕೊಂಡು ನಮ್ಮ ಹತ್ರ ಬಂದಾಗ ಅವರಲ್ಲಿರುವಂಥ ಆಗಿರುವಂತಹ ಬದಲಾವಣೆಗಳು, ಪಾಸಿಟಿವ್, ನೆಗೆಟಿವ್ ಮತ್ತು ಆ ಗ್ರಹ ಎಲ್ಲಿ ಕೂತಿದೆ, ಇದ್ರ ಮೇಲೆ ನನಗೆ ನಂಬಿಕೆ ಹುಟ್ಟುತ್ತೆ ವಿನಃ ಪುಸ್ತಕ ಗ್ರಂಥಗಳನ್ನು ನೋಡಿ ನಾನು ಯೂಶ್ವಲಿ ನಂಬೋದಿಲ್ಲ. ಓಕೆ, ಸೊ ಅದೇ ಕಾರಣಕ್ಕೆ ಕೆಲವು ಸಾರಿ ಡಿಗ್ರೀಸ್, ಲೋ ಡಿಗ್ರೀಸಲ್ಲಿಯೂ ಕೂಡ ಬೆಸ್ಟ್ ರಿಸಲ್ಟ್ಸ್ ನೋಡೋಕ್ಕೆ ಸಿಕ್ಕಿದೆ, ಒಳ್ಳೆಯ ಡಿಗ್ರೀಸಲ್ಲಿ ಕೂತರೂ ಕೂಡ ವರ್ಸ್ಟ್ ರಿಸಲ್ಟ್ಸ್ ನೋಡೋಕ್ಕೆ ಸಿಕ್ಕಿದೆ. ಕೆಲವು ಸಾರಿ ಹೀಗೂ ಆಗ್ಬೋದು, ಅವ್ರು ಕೊಟ್ಟಿರುವಂಥ date of birth time wrong ಇರ್ಬೋದು, ಅದನ್ನು ಆಗುತ್ತೆ, ಅದನ್ನು ಹೇಳಲಿಕ್ಕಾಗಲ್ಲ. ಸೊ ಇರುತ್ತೆ. ಓಕೆ, ಸೊ ಈಗ ಕೆಲವೊಂದು ಕ್ರೈಟೀರಿಯಾಸ್ ಹೇಳಿದೆ ನಾನು, ಗುರು ಎಲ್ಲೆಲ್ಲಿದ್ದರೆ ಬೆಸ್ಟ್ ರಿಸಲ್ಟ್ಸ್ ಅಂತ. ಸೊ ನೆಕ್ಸ್ಟ್ ಸ್ಟೆಪ್ಸಲ್ಲಿ ಗುರು ಲಗ್ನ ಜಾತಕದ ಜೊತೆಗೆ D9 ಮತ್ತು D10ನಲ್ಲಿ ಬೆಸ್ಟ್ ಪ್ಲೇಸ್ಡ್ ಇತ್ತು ಅಂದರೆ, not only D9 D10, number 1 D1ನಲ್ಲಿ ಚೆನ್ನಾಗಿ ಕೂತಿರ್ಬೇಕು, ಆಗ ಮಾತ್ರ D9 D10 ನೋಡಬೇಕು, ಅಲ್ಲೂ ಚೆನ್ನಾಗಿ ಕೂತಿದ್ರೆ. ಅಕಸ್ಮಾತ್ D1ನಲ್ಲಿ ಚೆನ್ನಾಗಿ ಕೂತಿದ್ದಾನೆ, D9 D10ನಲ್ಲಿ ಚೆನ್ನಾಗಿ ಕೂತಿಲ್ಲ ಅಂದರೆ ನೋ ಪ್ರಾಬ್ಲಮ್, ಒಂದು ಬೆಸ್ಟ್ ರಿಸಲ್ಟ್ಸ್ ಕೊಟ್ಟೇ ಕೊಡ್ತಾನೆ. ಬಟ್ D1ನಲ್ಲಿ ಚೆನ್ನಾಗಿ ಕೂತಿಲ್ಲ, D9 D10ನಲ್ಲಿ ಚೆನ್ನಾಗಿ ಕೂತಿದ್ದಾನೆ ಅಂದರೆ ನೋ, ಕೊಡೋದಿಲ್ಲ, ರಿಸಲ್ಟ್ಸ್ ಸಿಗೋದಿಲ್ಲ ಮಿತ್ರರೆ. ಆ್ಯಾವ್ರೇಜ್ ಆ್ಯಸ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ಸು ನಿಮಗೆ ಸಿಗೋದಿಲ್ಲ. ಓಕೆ, ಸೊ ಇದು ಬೇಸಿಕ್ಸು.
ಇದೆಲ್ಲ ಆದ ನಂತರ ಗುರುವಿನ ಗೋಚಾರದಲ್ಲಿ ನಿಮಗೆ ಗುರು ಮಹಾದಶ ಆದರೂ ನಡೀತಿರಬೇಕು, ಅಂತರ್ದಶ ಆದರೂ ನಡೀತಿರಬೇಕು. ಮಹಾದಶ ಅನ್ನಂದರೆ ಲಾಂಗ್ ದಶ ನಡೀತಾ ಇರ್ತದೆ, ಅಂತರ್ದಶ ಅಂದರೆ ಶಾರ್ಟ್ ದಶ, ಒಂದು ವರ್ಷದ ಅಂತರ್ದಶ ಇರುತ್ತೆ. ಇವೆಲ್ಲ ಕ್ರೈಟೀರಿಯಾದಲ್ಲಿ ಯಾವುದಾದ್ರೂ ಎಷ್ಟಾದಷ್ಟು ಮೀಟ್ ಆದಷ್ಟು ಅಷ್ಟು ಒಳ್ಳೆ ರಿಸಲ್ಟ್ಸು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅದರ ಜೊತೆಯಲ್ಲಿ ಮಹಾದಶ ಅಂತರ್ದಶ ನಡೀತಿದ್ರೆ ನೋ ಡೌಟ್ ಅವ್ರದ್ದು ರಿಸಲ್ಟ್ಸು ಚೆನ್ನಾಗಿರ್ತದೆ. ಮತ್ತು ಗೋಚಾರದಲ್ಲಿಯೂ ಗುರು ನಾನು ಹೇಳಿರುವಂಥ ಮನೆಯಲ್ಲಿ ಬಂದರೆ ಒಂದು ಸೋನೆ ಪೇ ಸುಹಾಗ ಅಂತೀವಿ ನಾವು. ಓಕೆ, ಸೊ ಡಬಲ್ ಧಮಾಕ ಅಂತೀವಿ, ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಾನೆ. ವಿಶೇಷವಾಗಿ ಗುರು ದುಡ್ಡು ಕೊಡುವಂತಹ ಗ್ರಹ ಅಲ್ಲ, ದುಡ್ಡಿನಿಗಿಂತಲೂ ಮುಖ್ಯವಾಗಿ ಮೊದಲು ಕೊಡೋದು ಅವನು ಒಂದು ಒಳ್ಳೆಯ ಆಚಾರ, ಒಳ್ಳೆಯ ವಿಚಾರ, ಗುರು ಹಿರಿಯರಲ್ಲಿ ಮರ್ಯಾದೆ ಭಾವನೆ, ದೈವ ದೇವರು ದೊಡ್ಡವರಲ್ಲಿ ಗುರು ಆಚಾರ್ಯರಲ್ಲಿ ಒಂದು ಸಾತ್ವಿಕ ಭಾವನೆಯನ್ನು ಕೊಡೋನು. ಗುರು ಗ್ರಹ one of the optimistic planet ಅಂತಾರೆ, ಒಂದು ಯಾವಾಗಲೂ ಪಾಸಿಟಿವ್ ಥಾಟ್ಸ್ ಕೊಡುವಂತಹ ಗ್ರಹ. ಸೊ ದುಡ್ಡು ಗಿಡ್ಡು ಅದೇನು ಗ್ಯಾರಂಟಿ ಇಲ್ಲ. Guaranteed if he is placed in second house, 11th house, ಮತ್ತು ಅದೇ ಮನೆ ಸ್ವಾಮಿ ಇದ್ದ, ಮತ್ತು ಕೆಲವೊಂದು ದುಡ್ಡು ಕೊಡುವಂಥ ರಾಶಿಗಳಾದ ವೃಷಭ ರಾಶಿ ಇರ್ಬೋದು, ಮತ್ತು ಈ ಕುಂಭರಾಶಿ ಇರ್ಬೋದು, ಮತ್ತು ಕನ್ಯಾ ರಾಶಿಯಲ್ಲಿಯೂ ಕೂಡ ದುಡ್ಡು ಬರುವಂಥ ಚಾನ್ಸಸ್ಸು. ಸೊ ಈ ಥರದ ಕೆಲವೊಂದು ರಾಶಿಗಳಲ್ಲಿ ಮತ್ತು ನೈನ್ತ್ ಅಲ್ಲ, ಸೆಕೆಂಡು, 11th ಇದರಲ್ಲಿತ್ತು ಅಂದರೆ ದುಡ್ಡು ಕೊಡ್ತಾನೆ. ಫೋರ್ತಲ್ಲಿದ್ದರೆ ಕೆಲವು ಸಾರಿ ಭೂಮಿ, ಭವನ, ವಾಹನದ್ದು ಯೋಗ ಕೊಡ್ತಾನೆ. ಫಿಫ್ತಲ್ಲಿದ್ದರೆ ಸಂತಾನಕ್ಕೆ ಸಂಬಂಧಪಟ್ಟದ್ದು ಯೋಗ ಕೊಡ್ತಾನೆ. ಸೊ ಟೆಂತಲ್ಲಿದ್ದರೆ ಒಳ್ಳೆ ಟೀಚಿಂಗ್ ಪ್ರೊಫೆಷನಲ್ಲಿದ್ದರೆ ಅದ್ಭುತವಾದ ರಿಸಲ್ಟ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಒಂದನೇ ಮನೆಯಲ್ಲಿದ್ದರೆ ಫಿಸಿಕ್ಕು ಮತ್ತು ಏನು ಔಟ್ವರ್ಡ್ ಲುಕ್ಕಿಂಗ್ ಏನಿರ್ತದೆ, ನಮ್ಮದು ಸಮಾಜದಲ್ಲಿ ಇರುವಂಥ ಒಂದು ನಮ್ಮ ಛಾಯೆ, ಛವಿ ಏನಂತೀವಿ, ಒಂದು ಇಮೇಜ್ ಏನಂತೀವಿ, ಅದು ಬೆಸ್ಟ್ ಇಮೇಜ್ ಕೊಡ್ತಾನೆ. So one of the worst placements for Guru ನನ್ನ ಪ್ರಕಾರ 6, 8, 12ನೇ ಮನೆಯ ಸ್ವಾಮಿ ಆಗಿ ಅದಲು ಬದಲು ಮನೆಯಲ್ಲಿ ಕೂತಿರದೆ, ಇದೇ ಮನೆಯಲ್ಲಿ ಇದೇ ಮೂರು ಮನೆಯ ಸ್ವಾಮಿಯಾಗಿ ಇದೇ ಮೂರು ಮನೆಗಳಲ್ಲಿ ಅದಲು ಬದಲಾಗಿ ಕೂತಿದ್ರೆ ಅಂದರೆ ವಿಪರೀತ ರಾಜಯೋಗ ನಿಮ್ಮದಾಗಿತ್ತು ಅಂದರೆ one of the worst results ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ಫಾರ್ ಎಕ್ಸಾಂಪಲ್, ಗುರು 12ನೇ ಮನೆಯಲ್ಲಿದ್ದಾನೆ, ಬಂದು 6ನೇ ಮನೆಯಲ್ಲಿ ಕೂತಿದ್ದಾನೆ, ವರ್ಸ್ಟ್ ರಿಸಲ್ಟ್ಸ್. ಗುರು 8ನೇ ಮನೆಯಲ್ಲಿದ್ದಾನೆ, ಹೋಗಿ 12ನೇ ಮನೆಯಲ್ಲಿ ಕೂತಿದ್ದಾನೆ, not good for materialistic life. ಗುರು 8ನೇ ಮನೆಯ ಸ್ವಾಮಿಯಾಗಿ 6ನೇ ಮನೇಲಿ ಕೂತಿದ್ದಾನೆ, not good. ಗುರು 6ನೇ ಮನೆಯ ಸ್ವಾಮಿಯಾಗಿ 8ನೇ ಮನೇಲಿ ಕೂತಿದ್ದಾನೆ, not good. ಗುರುವಿನ ಪ್ಲೇಸ್ಮೆಂಟ್ ನಿಮ್ದು ಗುಡ್ ಇರಲಿಲ್ಲ ಅಂದರೆ ಕೆಲವೊಂದು ವಿಷಯಗಳ ಮೇಲೆ ಭಾಳ ಪ್ರಿಕಾಷನ್ಸ್ ತೊಗೋಬೇಕಾಗಿತ್ತೆ. ನಂಬರ್ 1, ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ವಿಶೇಷವಾಗಿ ಅಬ್ಡಾಮಿನಲ್ ರಿಲೇಟೆಡ್ ಮಿತ್ರ, ಸ್ಟಮಕ್, ಹೊಟ್ಟೆ, ಇಂಟೆಸ್ಟೈನ್, ಪ್ಯಾನ್ಕ್ರಿಯಾಸ್, ಈ ಅಬ್ಡಾಮಿನಲ್ ಬರುವಂಥ ಎಲ್ಲ ಅಂಗಾಂಗಗಳು ಏನಿದೆ ಗುರು, ವಿಶೇಷವಾಗಿ liver, fatty liver, liver cancer, liver cirrhosis, so ಇವೆಲ್ಲವೂ ಕೂಡ ಗುರು ಕೊಡುವಂತಹ ಆರೋಗ್ಯ ಸಮಸ್ಯೆಗಳು. ಓಕೆ, ಒಬೆಸಿಟಿ, ದೇಹದ ತೂಕ ವಿಪರೀತವಾಗೋದು, ವಿಶೇಷವಾಗಿ ಗುರು ರಾಹು ಕಂಜಂಕ್ಟ್ ಇತ್ತಂದರೆ ತಿಪ್ಪರ್ಲಾಗ ಹಾಕಿದರೂ ಕೂಡ ನಿಮ್ಮದು ವೇಟ್ ಕಡಿಮೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಮಿತ್ರೆ. ಅದರಲ್ಲೂ ಓನ್ಲಿ ಗುರು ಇದ್ದರೂ ಕೂಡ ವಿಶೇಷವಾಗಿ ಲಗ್ನದಲ್ಲಿ ಕೂತ್ಕೊಂಡ್ರೆ ಗುರು ಹೆವಿ ವೇಟು ಬರುವಂಥ ಚಾನ್ಸಸ್ ಇರುತ್ತೆ. ಗುರು ಸೂರ್ಯ ಲಗ್ನದಲ್ಲಿದ್ದರೆ one of the tip top best image, best physique ನೋಡ್ಲಿಕ್ಕೆ ಸಿಗ್ತದೆ. 6 foot, 5.8 foot, 5.7 ಈ ಥರದ್ದು, 100 kg ಈ ಥರದ್ದು ನೋಡ್ಲಿಕ್ಕೆ ಸಿಗ್ತದೆ. ಸೊ ಗುರು ಯಾವಾಗಲೂ ಕೂಡ ಒಳ್ಳೆಯದೇ ಕೊಡ್ತಾನಂತ ಏನು ಗ್ಯಾರಂಟಿ ಇರಲ್ಲ. ಕೆಲವು ಸರಿ ವರ್ಸ್ಟ್ ಪ್ಲೇಸಲ್ಲಿದೆ ವರ್ಸ್ಟ್ ರಿಸಲ್ಟ್ಸು ನೋಡ್ಲಿಕ್ಕೆ ಸಿಗ್ತದೆ. ಸೊ ಹೀಗಾಗಿ ಗುರುವಿನ ಗೋಚಾರ ಬಂದಾಗ ಆಯಾ ಮನೆಯಲ್ಲಿ ಗೋಚಾರ ಆಗ್ತಿರ್ಬೇಕಾದ್ರೆ ಆಯಾ ಮನೆಗೆ ಸಂಬಂಧಪಟ್ಟ ಫಲಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಫಾರ್ ಎಕ್ಸಾಂಪಲ್, ಈಗ 7ನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ, ಅವನು ಶುಭವಾಗಿ ಕೂತಿದ್ದಾನೆ ಅಂದರೆ ಮ್ಯಾರೇಜ್ ಫಿಕ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅವ್ರು ಅಟ್ಲೀಸ್ಟ್ ಪ್ರೊಫೈಲ್ಸ್ಗಳ ಸಂಖ್ಯೆ ಆದರೂ ಬರೋ ಚಾನ್ಸಸ್ ಇರುತ್ತೆ. ಅದು ಸೆಲೆಕ್ಟ್ ಮಾಡೋದು ಬಿಡೋದು ನಿಮ್ಮ ಕಷ್ಟ, ನಿಮ್ಮ ಇಷ್ಟ. ಬಟ್ ಪ್ರೊಫೈಲ್ಸ್ಗಳಾದರೂ ಬರ್ತವೆ. ಈ ಥರ ಹುಡುಗ ಇದ್ದಾನೆ, ಈ ಥರ ಹುಡುಗಿ ಇದ್ದಾವೆ ಅಂತ ಕಾಂಟ್ಯಾಕ್ಟ್ಸ್ ಬರ್ತವೆ. 7ನೇ ಮನೆಯಲ್ಲಿ ಗುರುವಿನ ಗೋಚಾರ ಆಗುವಾಗ ಅವನ ದಶ, ಮಹಾದಶ, ಅಂತರ್ದಶ ನಡೀತಿದ್ರೆ. 5ನೇ ಮನೇಲಿ ಕೂತ್ಕೊಂಡಿದ್ರೆ ಜಾತಕದಲ್ಲಿ 5ನೇ ಮನೆ ತುಂಬಾ ವರ್ಸ್ಟ್ ಇದ್ದರೂ ಕೂಡ 5ನೇ ಮನೇಲಿ ಗೋಚಾರ ಆಗುವಾಗ ಕೆಲವು ಸಾರಿ ಅಟ್ಲೀಸ್ಟ್ ಮೆಡಿಕಲ್ ಸಹಾಯದಿಂದ IUI, IVF method ಮುಖಾಂತರ ಆದರೂ ಸಂತಾನ ಆಗೋ ಚಾನ್ಸಸ್ ಇರುತ್ತೆ ವರ್ಸ್ಟ್ ಪ್ಲೇಸಲ್ಲಿದ್ದರೆ. ಬೆಸ್ಟ್ ಪ್ಲೇಸಲ್ಲಿತ್ತು ಅಂದರೆ ನೈಸರ್ಗಿಕವಾಗಿ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ಥರ ಗುರುವಿನ ಗೋಚಾರ ನೋಡಬೇಕು. ಗುರುವಿನ ಗೋಚಾರ ಆಗ್ತಾಯಿದೆ, ಗುರು ಬಲ ಆಗ್ತದೆ, ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಏನೂ ರೂಲ್ಸ್ ಇಲ್ಲ ಇಲ್ಲಿ. ಓಕೆ, ಗುರು ಕೊಟ್ಟರೆ ಅದ್ಭುತವಾಗಿ ಕೊಡ್ತಾನೆ, ಗುರು ಕೊಟ್ಟರೆ ಅತ್ಯಂತ ವರ್ಸ್ಟಾಗಿ ಕೂಡ ನೋಡೋದನ್ನು ನಾನು ನೋಡಿದ್ದೀನಿ ಮಿತ್ರ. ಓಕೆ.